ಎಲ್ಲರಿಗೂ ನಮಸ್ಕಾರ. ನಮ್ಮ MULBAGAL ತಾಲೂಕಿನ ಹೈದರವಲ್ಲಿ there ಬಾಬಾ ದರ್ಗಾ ಉರುಸ್ ಕಮಿಟಿಯ ಮುಖಂಡರು ಉರುಸ್ ಕಮಿಟಿಗೆ ಬರಕ್ಕೆ ನನಗೆ ಆಹ್ವಾನ ನೀಡಿದರು. ಕೆಲವು ಕಾರಣಾಂತರಗಳಿಂದ ಉರುಸ್ ಕಮಿಟಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕ್ಕಾಗಲಿಲ್ಲ. ಈ ದಿನ ಶುಕ್ರವಾರ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವು. ಅದಕ್ಕೋಸ್ಕರ ಬಾಬಾ ಹೈದರಾಬಾದ್ ಬಾಬಾ ಹತ್ರ ಆಶೀರ್ವಾದ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು, ನಮ್ಮ MULBAGAL ಜನತೆಯ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ನಮ್ಮ MULBAGAL ತಾಲೂಕಿನ ಎಲ್ಲ ಜನತೆಗೂ ಮುಂದಿನ ದಿನಗಳಲ್ಲಿ ಆ ಅಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬೇಡ್ಕೊಂತಿದ್ದೆ. ಜೈ ಹಿಂದ್, ಜೈ ಕರ್ನಾಟಕ.